ಗ್ರಾಮೀಣ ಕ್ರೀಡೆಯಾಗಿ ಖ್ಯಾತಿ ಪಡೀತಾ ಇರುವ ಕಬಡ್ಡಿ ಬಗ್ಗೆ ಮಕ್ಕಳಲ್ಲಿ ಹೆಚ್ಚು ಆಸಕ್ತಿ ಮೂಡಿಸುವ ಕಾರ್ಯವಾಗಬೇಕೆಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಮತ್ತು ವಿರಾಜಪೇಟೆ ಶಾಸಕ ಎಸ್ ಪೊನ್ನಣ್ಣ ಹೇಳಿದ್ದಾರೆ. ನಗರದ ಗಾಂಧಿ ಮೈದಾನದಲ್ಲಿ ರೋಟರಿ ಮಿಸ್ಟಿ ಹಿಲ್ಸ್ ವತಿಯಿಂದ ರೋಟರಿ ಜಿಲ್ಲೆ 3181ರಲ್ಲಿ ರೋಟರಿ ಸದಸ್ಯರಿಗಾಗಿ ಮೊದಲ ಬಾರಿಗೆ ಆಯೋಜಿತ ಕಬಡ್ಡಿ ಪಂದ್ಯಾಟ ಉದ್ಘಾಟಿಸಿ ಮಾತನಾಡಿದ ಎಸ್ ಪೊನ್ನಣ್ಣ, ಇತ್ತೀಚಿನ ವರ್ಷಗಳಲ್ಲಿ ಪ್ರೀಮಿಯರ್ ಲೀಗ್ ಮೂಲಕ ಹೆಸರುವಾಸಿಯಾಗ್ತಾ ಇರುವ ಕಬಡ್ಡಿ ಬಗ್ಗೆ ಮಕ್ಕಳಲ್ಲಿಯೂ ಆಸಕ್ತಿ ಮೂಡಿಸಿ ಪ್ರೋತ್ಸಾಹ ನೀಡುವಂತಾದಲ್ಲಿ ಗ್ರಾಮೀಣ ಕ್ರೀಡೆಯಾದ ಕಬಡ್ಡಿಗೆ ಹೆಚ್ಚಿನ ಬೆಂಬಲ ದೊರಕಿದಂತಾಗುತ್ತೆ ಎಂದರು. 120 ವರ್ಷಗಳಿಂದ ಜಾಗತಿಕವಾಗಿ ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ಪೂರೈಸಿರುವ ರೋಟರಿ ಸಂಸ್ಥೆ ಸಾಮಾಜಿಕ ಕಳಕಳಿಯೊಂದಿಗೆ ಕ್ರೀಡಾ ಕ್ಷೇತ್ರದಲ್ಲಿ ಕೂಡ ಯೋಜನೆಯನ್ನ ಹಮ್ಮಿಕೊಂಡಿರುವುದು ಶ್ಲಾಘನೀಯವೆಂದರು.
ಮೊದಲನೇ ಬಾರಿಗೆ ರೋಟರಿ ಕ್ಲಬ್ ಅವರು ಕಬಡ್ಡಿ ಪಂದ್ಯಾವಳಿಗೆ ಒಂದು ಕೈ ಹಾಕಿದ್ದಾರೆ ಅಂತಕ್ಕಂಥದ್ದು. ನಮ್ಮ ಗ್ರಾಮೀಣ ಕ್ರೀಡೆ ಅಂತ ಹೇಳಿದ್ರೆ ಕಬಡ್ಡಿ, ಖೋ ಖೋ. ಇದೆಲ್ಲೋ ಗ್ರಾಮೀಣ ಭಾಗದಿಂದ ನಗರ ಭಾಗಕ್ಕೆ ಹೋಗ್ತಿದೆ ಈಗ, ಯಾಕಂದರೆ ಲೀಗ್ ನಡೀತಾ ಇದೆ, ಪ್ರೀಮಿಯರ್ ಲೀಗ್ಸ್ ನಡೀತಾ ಇದೆ ಕಬಡ್ಡಿನಲ್ಲಿ. ಅದಕ್ಕೆ ಗ್ರಾಮೀಣದಲ್ಲಿ ಭಾಗದಲ್ಲಿ ಅದನ್ನು ಮರಿಬಾರ್ದು. ಇಲ್ಲಿಯ ಮಕ್ಕಳು ಮತ್ತು ಇಲ್ಲಿ ಎಲ್ಲರೂ ಕೂಡ ಅದನ್ನ ಆಡುವಂಥ ಪ್ರೋತ್ಸಾಹ ನೀಡಲಿಕ್ಕೆ ಇದು ಬಹಳ ಒಂದು ದೊಡ್ಡ ಸಹಕಾರಿ ಆಗ್ತದೆ ಈ ಒಂದು ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗೆ 120 ವರ್ಷ ಇವತ್ತು ಹುಟ್ಟಿದಂಥ ದಿನ ರೋಟರಿ ಕ್ಲಬ್ 120 ವರ್ಷದ ಜನಸೇವೆಯ ಸಾಧನೆಯನ್ನು ಮಾಡಿರುವಂಥ ರೋಟರಿ ಕ್ಲಬ್ ಬಹುಶಃ ಎಲ್ಲ ವಿವಿಧ ಕ್ಷೇತ್ರಗಳಲ್ಲಿ, ಅದರಲ್ಲೂ ಹೆಚ್ಚಾಗಿ ಆರೋಗ್ಯ ಕ್ಷೇತ್ರದಲ್ಲಿ ರೋಟರಿ ಕ್ಲಬ್ಬಿನವರ ಕೊಡುಗೆ ಅಪಾರವಾದದ್ದು. ಅದರಿಂದ ಅದನ್ನು ಇವತ್ತು ನೆನೆಸ್ಬೇಕು. ಇವತ್ತು 1905ನೇ ಇಸ್ವಿನಲ್ಲಿ ಮೊದಲು ಚಾಲನೆ ಆಗಿರುವಂಥ ರೋಟರಿ ಕ್ಲಬ್ 120 ವರ್ಷಗಳನ್ನು ಪೂರೈಸಿದೆ. ತಮಗೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ರೋಟರಿ ಜಿಲ್ಲೆ 3181ರ ಗವರ್ನರ್ ವಿಕ್ರಮ್ ದತ್ತ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಅಂದ್ರೆ ಸಾಹಸಕ್ಕೆ ಒಂದು ಹೆಸರು ಮಿಸ್ಟಿ ಹಿಲ್. ಸೊ ಮಿಸ್ಟಿ ಹಿಲ್ನವರು ಬಹಳ ಸಾಹಸ ಪಟ್ಟು ಕಳೆದ ಒಂದು ತಿಂಗಳಿಂದ ಅವರು ಅನಂತ ಶಯನ ಇರಲಿ, ಎಸ್ ಟಿ ಅನಿಲ್ ಎಸ್ ಟಿ ಇರಲಿ, ಅಧ್ಯಕ್ಷರಿರಲಿ, ಎಲ್ಲರೂ ರಾತ್ರಿ ಇಡೀ ಹೋರಾಟ ಮಾಡಿ ಇವತ್ತೊಂದು ಈ ವೇದಿಕೆಯನ್ನು ಸಜ್ಜು ಮಾಡಿದ್ದಾರೆ.
ನಗರದ ಗಾಂಧಿ ಮೈದಾನದಲ್ಲಿ ಆಯೋಜಿತ ರೋಟರಿ ಜಿಲ್ಲೆ 3181ರ ರೋಟರಿ ಸದಸ್ಯರಿಗಾಗಿನ ಕಬಡ್ಡಿ ಪಂದ್ಯಾಟದಲ್ಲಿ ಮಿಸ್ಟಿ ಹಿಲ್ಸ್ ತಂಡವು ತಂಡದ ನಾಯಕ ಕಪಿಲ್ ನೇತೃತ್ವದಲ್ಲಿ ಪಿರಿಯಾಪಟ್ಟಣ ಮಿಡ್ ಟೌನ್ ತಂಡವನ್ನು ಮಣಿಸಿ ಕಬಡ್ಡಿ ಚಾಂಪಿಯನ್ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿತು. 25,000 ನಗದು ಮತ್ತು ಟ್ರೋಫಿಯನ್ನು ಮಿಸ್ಟಿ ಹಿಲ್ಸ್ ಪಡೆದುಕೊಂಡಿದೆ. ದ್ವಿತೀಯ ಬಹುಮಾನವನ್ನು ಪಿರಿಯಾಪಟ್ಟಣ ಮಿಡ್ ಟೌನ್ ತಂಡ ಪಡ್ಕೊಂಡು 15,000 ರೂಪಾಯಿ ನಗದು ಮತ್ತು ಟ್ರೋಫಿಯನ್ನು ಪಡ್ಕೊಂಡ್ರೆ, ಸೆಂಟ್ರಲ್ ಪುತ್ತೂರು ತಂಡವು ತೃತೀಯ ಮತ್ತು ಹುಣಸೂರು ರೋಟರಿ ತಂಡವು ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ.
ರೋಟರಿ ಮಿಸ್ಟಿ ಹಿಲ್ಸ್ ಅಧ್ಯಕ್ಷ ಪೊನ್ನಚ್ಚನ ಮಧುಸೂದನ್, ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ನ ನಿವೃತ್ತ ಜಂಟಿ ಕಾರ್ಯದರ್ಶಿ ಹೊಸಕ್ಲು ಉತ್ತಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮಾಧ್ಯಮ ಪ್ರತಿನಿಧಿಗಳು ಮತ್ತು ಪತ್ರಕರ್ತರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ.
ಎಲ್ಲ ಥರ ಸ್ಪೋರ್ಟ್ಸ್ ಕೂಡ ನಾವು 2 ವರ್ಷ ಮುಂಚೆ ಡಿಸ್ಟ್ರಿಕ್ಟ್ ಸ್ಪೋರ್ಟ್ಸ್ ಕೂಡ ಮಾಡಿದ್ವಿ. ಏನೋ ಒಂದು ಈ ಸಲ ಡಿಫ್ರೆಂಟ್ ಆಗಿ ಮಾಡುವಂತ ಯೋಚನೆ ಮಾಡೋತ್ತಿಗೆ ನಾವು ಸ್ನೇಹಿತರೆಲ್ಲ ಕೂತ್ಕೊಂಡಿರೋತ್ತಿಗೆ ಕಬಡ್ಡಿ ಮಾಡುವಂತಾಯ್ತು. ಅದು ಕೂಡ ಸಕ್ಸಸ್ಫುಲ್ ಆಗಿ ಮಾಡಿದ್ದೀವಿ. ಮೊದಲೇ ಹೆಜ್ಜೆ ಸ್ವಲ್ಪ ತಪ್ಪುಗಳನ್ನು ನಡಿಬೋದು, ದಯವಿಟ್ಟು ಅದನ್ನ ಎಲ್ಲರೂ ಕ್ಷಮಿಸಿ ನಮಗೆ ಮುಂದಕ್ಕೆ ಒಳ್ಳೆ ರೀತಿಯಲ್ಲಿ ಆಗುವಾಗೆ ಸಹಕಾರ ನೀಡಬೇಕಾಗಿ ಕೇಳ್ಕೊಳ್ತೀನಿ. ಹಾಗೆ.
ವುಡ್ಸ್ ಮಡಿಕೇರಿ ತಂಡ. ಇದು ಕೂಡ ಕಬಡ್ಡಿಗೆ ಹೇಳಿ ಮಾಡಿಸಿದಂತಹ ದೇಹದಾರ್ಢ್ಯ. ಅಣ್ಣ, ವಾ, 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 ವಾ. ಮತ್ತೆ ಕವರ್ ವಿಭಾಗದ ದೇವರಾಜ್ ಆಟವನ್ನು ಮುಂದುವರಿಸಿಕೊಳ್ತಾ ಇದ್ದಾರೆ. ಇಲ್ಲಿ ಐವರು ಡಿಫೆನ್ಸ್. ಲಾಸ್ಟ್ 5 ಮಿನಿಟ್ಸ್, ಕೊನೆಯ 5 ನಿಮಿಷಗಳು ಮಾತ್ರ ಬಾಕಿ ಇರುವಂತಹ ಪಂದ್ಯ. ದೇವರಾಜ್ ತನ್ನ ನೈಜ ಆಟದ ಪ್ರದರ್ಶನವನ್ನ ಇನ್ನು ಮಾಡಬೇಕಾಗಿದೆ. ಜಗನ್ ಕಳೆದ ದಾಳಿಗಾರನ ಸರಿಯಾದಂತಹ ಲಯಬದ್ಧವಾಗಿರತಕ್ಕಂತಹ ದಾಳಿಯ ಜೊತೆಯಲ್ಲಿ ಅಚ್ಚುಕಟ್ಟಾಗಿರತಕ್ಕಂತಹ ಡಿಫೆನ್ಸ್ ವಿಭಾಗದ ಕೆಲಸ ಕಾರ್ಯವನ್ನು ಮಾಡಿಕೊಳ್ತಾ ಇದೆ. ಹಾಗಾಗಿ ಅಂಕಿ ಅಂಶ 5-6ರಲ್ಲಿದೆ ಪಂದ್ಯ. 19 ಅಂಕಗಳ ಮುನ್ನಡೆಯನ್ನ ಸಾಧಿಸಿಕೊಳ್ತಾ ಇದೆ ಮಿಸ್ಟಿ ಹಿಲ್ಸ್ ತಂಡ. ಈ ಪಂದ್ಯದ ಪಾರುಪತ್ಯವನ್ನ ತನ್ನತ್ತವಾಗಿಸಿಕೊಳ್ತಾ ಇದೆ. ಖಂಡಿತವಾಗಿಯೂ ಇದು ಮಿಸ್ಟಿ ಹಿಲ್ಸ್ ಆಗಿರ್ತದೆ. ಕ್ಯಾಶ್ ಪ್ರೈಸ್ನ ಅವಾರ್ಡ್ಗಳಿಲ್ಲ, ಕೇವಲ ಟ್ರೋಫಿಗಾಗಿ ಪಂದ್ಯ ಸ್ನೇಹಪೂರ್ವಕವಾಗಿ ಭ್ರಾತೃತ್ವದ ಸಂಕೇತವಾಗಿ ಪಂದ್ಯ ಸಾಗಿ ಬರ್ತಾ ಇದೆ. ಪಟ್ಟಿ ಗಮನಿಸುವುದಾದರೆ 14-2ರಲ್ಲಿದೆ ಪಂದ್ಯ. ಕೇವಲ 12 ಅಂಕದ ಹಿನ್ನಡೆಯಲ್ಲಿದೆ ಅಷ್ಟೇ ಹುಣಸೂರು ತಂಡ.